ಸಿಕ್ತಿತ್ತು. ಅದಕ್ಕೆ ಇದಕ್ಕೆ ಲೆಕ್ಕ ಹಾಕಿ ನೋಡಿದಾಗ ಇವತ್ತಿನ ದಿನಮಾನಕ್ಕೆ ಹೋದಾಗ ಗೊಬ್ಬರ ರೇಟ್ ಎರಡ್ ಸಾವಿರ, ಆಳುಗಳಿಗೆ ಎಷ್ಟು ಕೊಡ್ತೀರಿ? ಐದ್ನೂರ್ಲಿಂದ ಏಳ್ನೂರು. ಹಾ ಮತ್ತ ಔಷಧಕ್ಕೆ ಎಷ್ಟು ಕೊಡ್ತೀರಿ? ಅವಾಗ ಔಷಧ ಹೊಡಿತಿರ್ಲಿಲ್ಲ ನಾವು. ಹದಿನೈದು ಹದಿನಾರು ರೂಪಾಯಿ ಒಂದ ಒಂದ್ ಒಂದ್ ಎಕರೆಗೆ ಔಷಧ, ಒಂದ್ ಟ್ರಿಪ್. ಹಾ ಇದನ್ನೆಲ್ಲಾ ತೆಗೆದು ನೋಡಿದಾಗ ಬರ್ತಕ್ಕಂತ ಖರ್ಚ ನನ್ನ ಲೆಕ್ಕದ ಪ್ರಕಾರ ಎಪ್ಪತ್ತರಿಂದ ಎಂಬತ್ತು ಸಾವಿರ ರೂಪಾಯಿ ಒಂದ್ ಎಕರೆ ಖರ್ಚು ಬರ್ತವ. ಬರ್ತತ ಬರಂಗಿಲ್ಲ. ನಮ್ ಲೆಕ್ಕ ತೆಗೆದ ಸ್ಟೇಟ್ಮೆಂಟ್ ಕೊಟ್ಟಿದ್ನ ಇದು ಹಿಂದ್ಕೊಮ್ಮೆ ಬಂದಿದ್ದ ಪತ್ರಿಕೆ ಒಳಗೆ ಅದು ಕೂಡ ಎಪ್ಪತ್ತರಿಂದ ಎಂಬತ್ ಸಾವಿರ ಬಂದಾಗ ಇವತ್ ನಾವ್ ಒಂದ್ ಎಕರೆ ಕಬ್ಬು ಎಷ್ಟು ಬೆಳಿತೀವಿ? ಮೂವತ್ತು ಟನ್ ಬೆಳಿತೀವಿ ನಾವು. ಮೂವತ್ತು ಟನ್ ಅಂದ್ರ ನಿಮಗ್ ಬರುವಂತ ಕೊಡುವಂತ ರೊಕ್ಕ ಎಷ್ಟಾತು? ತೊಂಬತ್ ಸಾವಿರ ಆಯ್ತು ಮೂವತ್ತು ಟನ್ ಬೆಳೆದಾಗ. ಮೂವತ್ತು ಟನ್ ಬೆಳೆದಾಗೂ ಕೂಡ ಬರ್ತಕ್ಕಂತ ದುಡ್ಡ ತೊಂಬತ್ ಸಾವಿರ, ನೀವು ಮೂರ್ ಸಾವಿರದಂಗ ಹಿಡಿದ್ರ ನಮ್ ಖರ್ಚನ ಮೊದಲು ಎಂಬತ್ ಸಾವಿರ ಆಕತ್ ಪುಣ್ಯಾತ್ಮ. ನಮ್ ಖರ್ಚನ ಮೊದಲು ಎಂಬತ್ ಸಾವಿರ ಆಕತಿ. ಎಂಬತ್ ಸಾವಿರ ಆದಾಗ ಎಕರೆ ಕುಳಿತೈತ್ ನಮ್ಗ ಹತ್ತು ಸಾವಿರ. ಹಂಗ ನನ್ನ ಹೆಂಡತಿ ಹೊಟ್ಟೆ ಹೆಂಗ್ ತುಂಬಬೇಕು, ನನ್ನ ಮಕ್ಕಳು ಹೆಂಗ್ ಹೊಟ್ಟೆ ಹೆಂಗ್ ತುಂಬಬೇಕು, ನನ್ನ ಹೊಟ್ಟೆ ಹೆಂಗ್ ತುಂಬಬೇಕು, ನಾ ಮೈ ಮೇಲೆ ಅರ್ಬಿ ಅಂತ ಉಟ್ಕೋಬೇಕು, ಕಾಲ ಚಪ್ಪಲಿ ಹೆಂಗ್ ಹಾಕೋಬೇಕು, ಆ ಇವತ್ತಿನ ದಿವಸ ಮಕ್ಕಳು ಸಾಲಿ ಹೆಂಗ್ ಕಲ್ಸ್ಬೇಕು, ಇವತ್ತ ದೇಶದ ಹೊಟ್ಟೆ ಹೆಂಗ್ ತುಂಬ, ದೇಶದ ಹೊಟ್ಟೆ ತುಂಬತ್ರಿ ಇಟ್ಟು ಮ್ಯಾಲ ಅವ್ರದ ಪರವಾಗಿಲ್ಲ. ಇವತ್ ನಮ್ ಹೊಟ್ಟೆ ತುಂಬಬೇಕಲ್ಲ, ನಮ್ ಹೊಟ್ಟೆ ತುಂಬಬೇಕ. ಇವತ್ತು ಪರಿಸ್ಥಿತಿ ಹಿಂಗಿರುವಾಗ ಇವತ್ತು ಬಹಳ ಕಷ್ಟ ಅದ. ಇವತ್ತು ಇದನ್ನ ಆಲೋಚನೆ ಮಾಡ್ಕೊಂಡು ಏನಪ್ಪಾ ಅಂತಂದ್ರ ರೈತಗೆ ಐದ್ ಸಾವಿರ ಕೊಟ್ರು ಕೂಡ ಕಡಿಮೆ ಅದ. ಇವತ್ತು ಐದ್ ಸಾವಿರ ಕೊಟ್ರು ಕಡಿಮೆ ಅದ. ಆದ್ರೆ ನಮ್ಮ ರೈತರ ಬೇಡಿಕೆ ಏನಪ್ಪಾ ಅಂತಂದ್ರೆ ಕೇವಲ ಮೂರುವರೆ ಸಾವಿರ, ಮೂರುವರೆ ಸಾವಿರ ರೂಪಾಯಿ ಕೊಟ್ರೆ ಸಾಕು, ನಾವು ಬದುಕ್ತೀವಿ ಅಂತಕ್ಕಂಥ ಮಾತನ್ನ ಈ ಸಂದರ್ಭದಲ್ಲಿ ನಮ್ಮ ಬೇಡಿಕೆ ಅದ. ಇವತ್ತು ಯಾವುದೇ ಕಾರಣಕ್ಕೂ ಬಹಳಷ್ಟು ಈ ವರ್ಷ ನಮ್ಮ ರೈತಾಪಿ ವರ್ಗದವರಾಗಿರ್ಬೋದು ಮತ್ತು ನಮ್ಗೆಲ್ಲ ಆ ವಕೀಲರ ಒಂದು ಸಂಘದ ಒಂದೆಲ್ಲ ಮುಖಂಡರಾಗಿರ್ಬೋದು ಮತ್ತು ಸಾಕಷ್ಟು ಅಧಿಕಾರಿಗಳು ಕೂಡ ಕೆಲವೊಂದು ಸಂದರ್ಭದಲ್ಲಿ ಮೌಖಿಕವಾಗಿರ್ತಕ್ಕಂಥ ಸಹಾಯ ಮಾಡ್ತಕ್ಕಂಥ ವ್ಯವಸ್ಥೆ ಆಗಿರ್ಬೋದು, ಬಹಳಷ್ಟು ಇವತ್ತು ಮುಂದೆ ಬಂದಿದ್ದಾರೆ. ಇವತ್ತು ಆವತ್ತಿನ ದಿನಮಾನಗಳಲ್ಲಿ ಇರ್ತಕ್ಕಂಥ ಬೆಲೆ ಇವತ್ತಿನ ದಿನಮಾನಗಳಲ್ಲಿ ತೆಗೆದು ನೋಡಿದಾಗ ಬಹಳಷ್ಟು ವ್ಯತ್ಯಾಸ ಅದ. ನಾವು ಬದುಕುದು ಬಹಳ ದುಸ್ತರವಾಗಿರ್ತಕ್ಕಂಥ ಒಂದು ವ್ಯವಸ್ಥೆ ಇರ್ತಕ್ಕಂಥ ಹಿನ್ನೆಲೆಯಲ್ಲಿ ಇವತ್ತು ನಮಗೆ ಖಂಡಿತವಾಗಿಯೂ ಕೂಡ ಮೂರ್ ಸಾವಿರದ ಐದ್ನೂರು ರೂಪಾಯಿ ಕಬ್ಬಿನ ಬೆಲೆ ಕೊಡ್ತಕ್ಕಂಥದ್ದೇನು ಬಹಳ ಅಲ್ಲ. ಆ ನಿಟ್ಟಿನಲ್ಲಿ ಕಾರ್ಖಾನೆ ಮಾಲೀಕರುಗಳಿಗೆ ನಾನು ವಿನಂತಿ ಮಾಡ್ಕೊಳ್ತೀನಿ, ಕಾರ್ಖಾನೆ ಮಾಲೀಕರುಗಳಿಗೆ ನಾನು ವಿನಂತಿ ಮಾಡ್ಕೊಳ್ತೀನಿ. ನಾನು ನಿಮ್ಗೆ ಗೊತ್ತಿರ್ಲಿ, ತೊಂಬತ್ನಾಲ್ಕನೇ ಇಶ್ಯೂ ಪೈಪ್ಲೈನ್ ಮಾಡೇನಿ. ಆ ಪೈಪ್ಲೈನ್ ಮಾಡಿರ್ತಕ್ಕಂಥ ಸಾಲಿ ಮನ್ ಮನೆ ಹರಿದ ಮನೆ ಮನೆ ಮುಟ್ಟೈತಿ. ಅದು ಓ ಟಿ ಎಸ್ ನ್ಯಾಗ, ಓ ಟಿ ಎಸ್ ನ್ಯಾಗ ರಾಯರ ಓ ಟಿ ಎಸ್ ನ್ಯಾಗ ಮುಗ್ದೈತಿ ನಮ್ಮ ಸಾಲ. ಓ ಟಿ ಎಸ್ ನ್ಯಾಗ ವಕೀಲರ ಇಲ್ಲಿ ಯಾರು ಓ ಟಿ ಎಸ್ ಮಾಡಿರ್ಬೇಕಲ್ಲ, ಓ ಟಿ ಎಸ್ ನ್ಯಾಗ ಮುಗ್ದೈತಿ. ನನಗೆ ಸಾಲ ತುಂಬಲಕ್ ಆಗ್ಲಿಲ್ಲ. ಆ ಒನ್ ಟೈಮ್ ಸೆಟಲ್ಮೆಂಟ್ ಮುಗ್ದೈತಿ. ಮತ್ತು ಕಾರ್ಖಾನೆ ಮಾಲೀಕರು ಒಂದ್ ಐದ್ನೂರು ರೂಪಾಯಿ ಖರ್ಚು ಮಾಡಿ ಫ್ಯಾಕ್ಟ್ರಿ ಕಟ್ಟಿರಪ್ಪ ಅಂತಂದ್ರೆ ಒಟ್ಟ ನಾಲ್ಕೈದು ವರ್ಷ ಎಲ್ಲ ಸಾಲ ಮುಟ್ಟಿಸಿ ಮತ್ತೊಂದು ಫ್ಯಾಕ್ಟ್ರಿ ಕಟ್ತಾರ, ನಿಮಗೆ ಎಲ್ಲಿ ಆದಾಯ ಬಂತು?
ನಿಮಗೆ ಎಲ್ಲಿದ್ ಬತ್ ನನಗೆ ಹೇಳ್ರಿ. ಇವತ್ತು ನಾನು ಮಾಡಿದ ಸಾಲ ನನ್ನ ಮಕ್ಕಳು ಹರಿಬೇಕ. ನಾ ರೈತ, ನೀವು ಮಾಡಿರ್ತಕ್ಕಂಥ ಸಾಲ ನೀವು ಹರಿದು ಮತ್ತೊಂದು ಹೊಸ ಫ್ಯಾಕ್ಟ್ರಿ ಕಟ್ತಿರ್ಲ, ನಿಮಗೆ ಬರ್ತಕ್ಕಂಥ ಆದಾಯ ಎಲ್ಲಿದು? ಆ ಇದು ನಾವು ಆಲೋಚನೆ ಮಾಡ್ಬೇಕಾಗ್ತದ. ಇವತ್ತಿನ ನಿಟ್ಟಿನಲ್ಲಿ ಆಗ್ತಕ್ಕಂಥ ಮೋಸ ಏನಪ್ಪಾ ಅಂತಂದ್ರೆ ಕೇವಲ ಬರೇ ಬಿಲ್ ಕುಡಿದ್ರಲ್ಲಿ ಅಟ್ಟ ಮೋಸ ಆಗ್ತದ ಅಕ್ಕದತ್ತೆ ತಿಳ್ಕೊಳಕ್ ಹೋಗ್ಬ್ಯಾಡ್ರಿ. ಬಿಲ್ ಕುಡಿದ್ರಲ್ಲಿ ಅಟ್ಟ ಮೋಸ ಆಗತ್ತೆ ತಿಳ್ಕೊಬ್ಯಾಡ್ರಿ. ಕಾಟದಾಗ ಮೋಸ ಆಕತಿ, ಕಾಟದಾಗ ಮೋಸ ಆಕತಿ. ಆ ಕಾಟದಾಗಿನ ಮೋಸನೂ ಮೊದಲು ಬಂದ್ ಮಾಡ್ರಿ. ಬಿಲ್ಲನೂ ವ್ಯವಸ್ಥಿತವಾಗಿ ನಾ ಬಿಲ್ ಬಾರ ಒಂದ್ ಹತ್ತು ರೂಪಾಯಿ ಕಡಿಮೆ ಕೊಡ್ರಿ, ನಾವು ಕ್ಷಮಿಸ್ತೀವಿ ನಿಮ್ಮನ್ನ. ಕಾಟದ ಮೋಸ ಮಾಡೋ ಕಣ್ ಕಟ್ಟಿ ಬಡಿಬ್ಯಾಡ್ರಿ ನಮ್ಮನ್ನ, ಕಣ್ಣು ಕಟ್ಟಿ ಬಡಿಬ್ಯಾಡ್ರಿ, ದಯವಿಟ್ಟು ವಿನಂತಿ ಮಾಡ್ಕೊತೀವಿ. ಕಾಟದಾಗ ಮೋಸ ಮಾಡ್ಬ್ಯಾಡ್ರಿ. ಯಾಕಂದ್ರೆ ಎಷ್ಟು ಹೋತರ್ದು ನಮ್ಗೆ ಗೊತ್ತಾಗಲ್ಲ. ಚುಚ್ಚದ ಗೊಬ್ಬರ ಒಗದ ಹೋಗಿದ್ದು ಕಬ್ಬಿಗೆ. ನಮ್ಮ ಎಕರೆ ಕಬ್ಬು ಬೆಳಿ ಮತ್ತೆ ಬೈರು ವರ್ಷ ಒಂದು ಹತ್ತು ಗೊಬ್ಬರ ಎತ್ತ ಹೋಗಿದ್ದ. ಯಾಕಂದ್ರೆ ಆ ಕಬ್ಬೆಲ್ಲ ಬೆಳೆದಿರ್ತೈತಿ, ಆ ಬೆಳೆದೈತಿ ಕಾಟದಾಗ ಇವ್ರ ಕಟ್ಟ ತೆಗೆದು ಬಿಟ್ಟಿರ್ತಾರೆ ಇವ್ರು. ಇವ್ರು ಕಟ್ಟ ತೆಗೆದು ಬಿಟ್ಟಿರ್ತಂದ್ರೆ ನಮ್ ಕಬ್ಬು ಇಳುವರಿ ಬಿದ್ದರೆ ತಿಳ್ಕೊಂಡು ಮತ್ತೆ ಬಂದ್ರೆ ಒಂದ್ ಐದು ವರ್ಷ ಹೆಚ್ಚಿನ ಎತ್ತ ಹೋಗಿದ್ದು ಗೊಬ್ಬರ, ಅದು ಒಂದ್ ಹೆಚ್ಚಿನ ಲಾಸ ಆಗತೈತಿ ನಮ್ದು. ಅದಕ್ಕೆ ದಯವಿಟ್ಟು ನೀವು ಬಿಲ್ಲ ಒಂದ್ ಹತ್ತು ರೂಪಾಯಿ ಕಡಿಮೆ ಕೊಟ್ರೆ ನಾವು ಕ್ಷಮಿಸ್ತೀವಿ. ಕಾಟದಾಗ ಮಾಡಿದ ದಯವಿಟ್ಟು ಏನೋ ಇದನ್ನ ಮಾಡ್ಲಕ್ ಹೋಗ್ಬೇಡಿ, ಅಲ್ಲಿ ಕಾಳ್ತಾನ ಮಾಡ್ಲಕ್ ಹೋಗ್ಬೇಡ್ರಿ. ನಿಮಗ್ ಬಾಳ ಕೆಟ್ಟ ಪಾಪ ಹತ್ತತ್. ಮತ್ತ ನಿಮ್ಗೆ ಗೊತ್ತಿರ್ಲಿ, ನಮ್ಮ ರೈತರ ಶಾಪ ಬಾಳ ಬಾಳ ಕೆಟ್ಟ. ಇವತ್ತು ರೈತ ಏನಾಗತೈತಿ ಅಂತಂದ್ರ ಸಾಲ ಸೂಲ ಮಾಡಿ ತನ್ನ ಹೆಂಡ್ರನ ಮಕ್ಕಳನ್ನ ಸಾಗಿಸುವ ಜೀವನ ಸಾಗಿಸುವಂತ ಪರಿಸ್ಥಿತಿ ಆ ನಿರ್ವಹಣೆ ಮಾಡ್ಲಾರ್ದ್ರಿಂದ ಅವನ ಪರಿಸ್ಥಿತಿ ಏನಾಗೈತಪ್ಪ ಅಂತಂದ್ರ ನೇಣಗಂಬಕ ಗ್ವಾಲ ಕೊಟ್ಟಿಕ್ಷಿಂದ ಪ್ರಾಣ ಕೊಡ್ತಕ್ಕಂಥ ಪರಿಸ್ಥಿತಿ ಇವತ್ತು ನಾವು ದಿನಪತ್ರಿಕೆಯಲ್ಲಿ ಮತ್ತು ಟಿವಿಯಲ್ಲಿ ನೋಡ್ತೀವಿ. ಇವತ್ತು ರೈತರು ಏನಾದ್ರು ಶಾಪ ಹಾಕಿರ್ಪ ಅಂತಂದ್ರ ಬರುವಂತ ದಿನಗಳಲ್ಲಿ ನಿಮಗೂ ಕೂಡ ನೇಣಗಂಬಕ್ಕೆ ಗ್ವಾಲ ಕೊಡ್ತಕ್ಕಂಥ ಪರಿಸ್ಥಿತಿ ಬರ್ತೈತಿ ಅಂತಕ್ಕಂಥ ಶಾಪದ ಮಾತನ್ನು ಕೂಡ ನಾನು ಈ ಸಂದರ್ಭದಲ್ಲಿ ಮಾತಾಡ್ಲಿಕ್ಕೆ ಬಯಸ್ತೇನೆ. ಯಾಕಂತಂದ್ರ ಬಬಲಾದರ ಒಂದು ಮಾತು ಹೇಳ್ಯಾರ. ಅವ್ರೇನ್ ಹೇಳ್ಯಾರಪ್ಪ ಅಂತಂದ್ರೆ, ಅದೇನೋ ಒಂದು ಹಾಡ್ಯಾರಲ್ಲ, ಇಲ್ಲ ಹಗರ್ ಕಾಲ ಅಲ್ಲ, ಆ ಅದು ಅಲ್ಲ ಅದು ಅಲ್ಲ, ಈ ಮರ್ತ್ ನಾ ತಲೆ ಅಂದ್ ಹೋತ ಮಾತಾಡ್ಬೇಕಂತ ಮಾಡಿದ್ವಿ, ರಾಯರ ಗುಂಗಿನ ಹೋದ್ ತಲೆಯಾಗಿಂದ. ಹೀಗಾಗಿ ಇವತ್ತು ಬಹಳ ಪರಿಶುದ್ಧವಾಗಿರ್ತಕ್ಕಂಥದ್ದು. ಈಗ ಒಂದ ಗಂಜಿ ಇದಕ್ಕಾಗಿ ಅಂಜಿ.